ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಚಾಕುವಿನಿಂದ ಕೊಲೆ ಮಾಡಿದ ಆರೋಪಿ ಹುಸೇನ್ಗೆ 3 ವರ್ಷ ಸಾದಾ ಕಾರಾಗೃಹ ಶಿಕ್ಷೆ ವಿಧಿಸಿದ ನ್ಯಾಯಾಲಯ. ಉತ್ತರಾಖಂಡದ ಅವಘಡದಲ್ಲಿ ಮೃತಪಟ್ಟ ಶಿರಸಿ ಮೂಲದ ಪದ್ಮಿನಿಗೆ ಸಂತಾಪ ಸೂಚಿಸಿರುವ ನೂತನ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಬಸ್ ಹಾಗೂ ಬುಲೆರೊ ನಡುವೆ ನಡೆದ ಬೀಕರ ರಸ್ತೆ ಅಪಘಾತ, ಓರ್ವನ ಸ್ಥಿತಿ ಗಂಭೀರ. ಭಾರತದ ಅಭಿವೃದ್ಧಿಯಲ್ಲಿ ಐಟಿಐ ಪಾತ್ರ ದೊಡ್ಡದು, ಕೈಗಾರಿಕಾ ಸಂಘದ ಅಧ್ಯಕ್ಷ ಅಣ್ಣಪ್ಪ ನಾಯ್ಕ್. ಬರೂರಿನ ಗ್ರಾಮಸ್ಥರಿಂದ ಸನ್ಮಾನ ಸ್ವೀಕರಿಸಿದ ನೂತನ ಸಂಸದ ಕಾಗೇರಿ.
ತ್ರಿವೇಣಿ ವೈನ್ ಶಾಪ್ ಬಳಿ ವ್ಯಕ್ತಿಯೋರ್ವರಿಗೆ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಲು ಯತ್ನಿಸಿದ್ದ ಆರೋಪಿ ಗಣೇಶ್ ನಗರದ ಹಸೇನ್ ಅಶ್ರಫ್ ಬಾಬು ಹುಸೇನ್ ಶೇಖ್ ಈತನಿಗೆ 1ನೇ ಜಿಲ್ಲಾ ಹೆಚ್ಚುವರಿ ನ್ಯಾಯಾಲಯದ ನ್ಯಾಯಾಧೀಶರಾದ ಕಿರಣ್ ಕಿಣಿ ಇವರು 3 ವರ್ಷದ ಸಾದಾ ಕಾರಾಗೃಹ ಶಿಕ್ಷೆ ಹಾಗೂ 7,000 ರೂಪಾಯಿ ದಂಡ ಮತ್ತು ಗಾಯಾಳುವಿಗೆ 10,000 ರೂಪಾಯಿ ಪರಿಹಾರ ವಿಧಿಸಿದ್ದಾರೆ. ಆರೋಪಿಯು ಅಕ್ಟೋಬರ್ 11, 2019ರಂದು ಸಿರ್ಸಿ ನಗರದ ತ್ರಿವೇಣಿ ವೈನ್ ಶಾಪ್ ಹತ್ತಿರ ವ್ಯಕ್ತಿಯೋರ್ವರಿಗೆ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಲು ಪ್ರಯತ್ನಿಸಿದ್ದರು. ಈ ಬಗ್ಗೆ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಈ ಪ್ರಕರಣಕ್ಕೆ ಸರ್ಕಾರಿ ಅಭಿಯೋಜಕರಾದ ರಾಜೇಶ್ ಎಂ ಮಳಗೇಕರ್ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಸಮರ್ಥವಾಗಿ ವಾದ ಮಂಡಿಸಿದ್ದರು. ಪಿಎಸ್ಐ ನಾಗಪ್ಪ ತನಿಖೆ ನಡೆಸಿ ದೋಷಾರೋಪಣಾ ಪಟ್ಟಿ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದರು. ಉತ್ತರಾಖಂಡದ ಎತ್ತರದ ಸಹಸ್ರತಲ್ ಮಹಡಿ ಪ್ರದೇಶಕ್ಕೆ ಚಾರಣಕ್ಕೆ ಹೋದ ಸಂದರ್ಭದಲ್ಲಿ ಆದ ಹವಾಮಾನದ ವೈಪರೀತ್ಯದ ಅವಘಡದಲ್ಲಿ ಮೃತಪಟ್ಟ ಸಿರ್ಸಿ ತಾಲೂಕಿನ ಜಾಗನಹಳ್ಳಿ ಮೂಲದ ಪದ್ಮಿನಿ ಹೆಗಡೆ ಅವರಿಗೆ ನೂತನ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಸಂತಾಪ ವ್ಯಕ್ತಪಡಿಸಿದ್ದಾರೆ. ಪದ್ಮಿನಿ ಹೆಗಡೆ ಅವರ ನಿಧನದ ವಿಷಯ ತಿಳಿದು ತುಂಬಾ ನೋವಾಗಿದೆ. ಈಗಾಗಲೇ ಈಕೆಯ ತಾಯಿ ಶೈಲಜಾ ಹೆಗಡೆಯವರನ್ನು ಹಾಗೂ ಕುಟುಂಬಸ್ಥರನ್ನು ಸಂಪರ್ಕಿಸಿ ಧೈರ್ಯ ಸಾಂತ್ವನ ಹೇಳಿದ್ದೇನೆ. ಪದ್ಮಿನಿಯವರ ನಿಧನದ ನೋವನ್ನು ಸಹಿಸುವ ಶಕ್ತಿ ಆಕೆಯ ಕುಟುಂಬಕ್ಕೆ ದೊರೆಯಲಿ. ಪದ್ಮಿನಿಯ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸುತ್ತೇನೆ. ಚಾರಣ ಸಂದರ್ಭದಲ್ಲಿ ಮೃತರಾದ ಕರ್ನಾಟಕದ ಉಳಿದವರಿಗೂ ಶ್ರದ್ಧಾಂಜಲಿ ಸಲ್ಲಿಸುತ್ತೇನೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಸರ್ಕಾರಿ ಬಸ್ ಹಾಗು ಬುಲೆರೊ ನಡುವೆ ಡಿಕ್ಕಿ ಸಂಭವಿಸಿ ಬುಲೆರೊ ಚಾಲಕ ಗಂಭೀರವಾಗಿ ಗಾಯಗೊಂಡರೆ ಬಸ್ನಲ್ಲಿದ್ದ ಮೂವರು ಸಣ್ಣಪುಟ್ಟವಾಗಿ ಗಾಯಗೊಂಡ ಘಟನೆ ಸಿದ್ದಾಪುರ ತಾಲೂಕಿನ ಅರೆಂದೂರ್ ಬಳಿ ನಡೆದಿದೆ. ಬಸ್ ಸಿದ್ದಾಪುರದಿಂದ ಸಾಗರಕ್ಕೆ ತೆರಳುತ್ತಿದ್ದ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿದೆ. ಕೌಶಲ್ಯ ಭಾರತದ ನಿರ್ಮಾಣದಲ್ಲಿ ಐಟಿಐ ಪಾತ್ರ ಅತಿ ಮುಖ್ಯವಾದದ್ದು. ಈ ನಿಟ್ಟಿನಲ್ಲಿ ಎಂಇಎಸ್ ಐಟಿಐ ಕಾಲೇಜು ಗುಣಮಟ್ಟದ ಶಿಕ್ಷಣ ನೀಡುತ್ತಿದೆ ಎಂದು ಎಂಇಎಸ್ ಅಧ್ಯಕ್ಷರಾದ ಜಿಎಂ ಹೆಗಡೆ ಮುಳಖಂಡರವರು ಅಭಿಪ್ರಾಯಪಟ್ಟರು. ಅವರು ಎಂಇಎಸ್ ಐಟಿಐ ಕಾಲೇಜು ಸಿರ್ಸಿಯಲ್ಲಿ ನಡೆದ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ದತ್ತಿನಿಧಿ ಬಹುಮಾನ ವಿತರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಅತಿಥಿಗಳಾಗಿ ಆಗಮಿಸಿದ ಉತ್ತರ ಕನ್ನಡ ಜಿಲ್ಲಾ ಸಣ್ಣ ಕೈಗಾರಿಕಾ ಸಂಘದ ಅಧ್ಯಕ್ಷರಾದ ಅಣ್ಣಪ್ಪ ನಾಯ್ಕ್ ಮಾತನಾಡಿ, ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ನೀಡಿರುವ ಅವಕಾಶವನ್ನು ನೋಡಿ ಸಂತಸ ವ್ಯಕ್ತಪಡಿಸಿದರು.
ಇದ್ರಲ್ಲಿ ಮಾಡಿ, ಮಾಡೋ ದಾರಿಯಲ್ಲಿ ಮಾಡಿ. ನಾವು ಎಲ್ಲರೂ ಹಣ ಮಾಡೋರು, ಇನ್ಕಮ್ ಟ್ಯಾಕ್ಸ್ ಕಟ್ಟೋರೇ, ಆದ್ರೆ ಆ ದಾರಿ ಇದೆ, ಅದು ಯಾರು ಖಾಲಿ ಇರಲ್ಲ. ಆ ದಾರಿಯಲ್ಲಿ ಮಾಡಿ, ಅದು ನಿಮಗೆ ಉಳೀತದೆ, ಮತ್ತೆ ನಿಮ್ಮನ್ನ ಮೇಲೆ ಉತ್ತುಂಗದ ಜಾಗಕ್ಕೆ ಉಳಿತದೆ. ಎಲ್ಲದಕ್ಕಿಂತ ಬಹಳ ಜನ ಶಿಕ್ಷಣನೇ ನಮ್ಮ ಜೀವನ ಅಂದ್ಕೊಂಡಿದ್ದಾರೆ. ನಾ ಅದನ್ನು ಅಪವಾದ ಮಾಡ್ತೀನಿ ಅಂತಲ್ಲ, ಶಿಕ್ಷಣ ಬೇಕು ಇವತ್ತಿನ ಕಾಲಮಾನಕ್ಕೆ, ಇವತ್ತಿನ ವಹಿವಾಟಿಗೆ, ಇವತ್ತಿನ ಉದ್ಯಮ ನಡೆಸಬೇಕಾದ್ರೆ. ನೀವೆಲ್ಲ ಡಿಪ್ಲೊಮಾದವರು, ITIದವರು ನಮ್ಮ ಸಂಬಂಧ. ನೀವು ದೇಶದ ಯಾವ ಮೂಲೆಯಲ್ಲಿ ಹೋದ್ರು ನಾವು ನಿಮ್ಮ ಸಂಬಂಧಿಕರಾಗೇ ಬಿಡ್ತೀವಿ, ಯಾವುದೇ ಉದ್ಯಮದಲ್ಲಿ ಹೋಗಿ ನೀವು. ಆದರೆ 100ರಲ್ಲಿ ಒಂದು 10% ನಮ್ಗೆ ಶಿಕ್ಷಣ ಚೆನ್ನಾಗಿದ್ರೆ ಸಾಕು. ಬೇಸಿಕ್ ಆಗಿ ನೀವೇನು ಕಲ್ತಿದ್ದೀರಿ ITI, ಇದು ಸಾಕು ನಿಮ್ಮ ಜೀವನಕ್ಕೆ. ಓದಬಾರ್ದು ಅಂತಲ್ಲ, ಬದುಕನ್ನು ಕಟ್ಕೊಳ್ಳೋದಕ್ಕೆ ಇನ್ನೂ ಇದರಿಂದ ಹೊರಗಡೆ ಬದುಕು ಕಟ್ಕೊಳ್ಳೋಂಥದ್ದು ಭಾಳ ಇದೆ.
ನೂತನ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕಳೆದ ಬುಧವಾರ ಸಿರ್ಸಿ ತಾಲೂಕಿನ ಗ್ರಾಮದೇವರಾದ ಲಕ್ಷ್ಮೀನರಸಿಂಹ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ನೀಡಿದ ಸನ್ಮಾನದ ಗೌರವವನ್ನು ಪ್ರೀತಿಯಿಂದ ಸ್ವೀಕರಿಸಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.